ಶಿವಬಾಬಾರವರ ಪ್ರೇರಣೆಯಿಂದಾಗಿ ನಾವು ವಿಶೇಷವಾಗಿ ಅಸಿಸ್ಟೆಂಟ್ ಕಮಿಷನರಾಗಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಒಬ್ಬ ರೈತನ ಮಗನಾಗಿ ಸಾರ್ವಜನಿಕರು ಪ್ರತಿ ದಿವಸ ನಮ್ಮ ಕಚೇರಿಗೆ ಬಂದು ಕಚೇರಿಯಲ್ಲಿ ಬೆಳಗ್ಗೆಯಿಂದ ಸಂಜೆ ತನಕ ಕಾಯ್ತಿದ್ದನ್ನ ನೋಡಿದಂಥ ಸಂದರ್ಭದಲ್ಲಿ ನಾನು ಬಾಬಾರವ್ರನ್ನ ಒಂದು ಸಲ ಸ್ಮರಣೆ ಮಾಡಿಕೊಂಡೆ. ಈ ರೈತರ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಯಾವುದಾದ್ರೂ ಹೊಸ ಹೊಸ ಮಾರ್ಗಗಳನ್ನ ಪ್ರೇರಣೆ ಮಾಡಿ ಅಂತ. ಆ ಸಂದರ್ಭದಲ್ಲಿ ನಮಗೆ ಅನಿಸಿದ್ದು, ರೈತರ ಮನೆಯ ಬಾಗಿಲಿಗೆ ಹೋಗಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ ಆ ರೈತರ ಕಂದಾಯ ಇಲಾಖೆಯ ಸಮಸ್ಯೆಗಳನ್ನ ಬಗೆಹರಿಸ್ಬೋದಂಥ ಒಂದು ಹೊಸ ವಿಧಾನ ಒಳೆದಿದ್ದು ಅದು ಓಪನ್ ಕೋರ್ಟ್ ಸಿಸ್ಟಮ್ ಅಂಥೇಳಿ. ಮೊದಮೊದಲಿಗೆ ನಾವು ಸಂಜೆ ವೇಳೆಯಲ್ಲಿ ಗ್ರಾಮ ವಾಸ್ತವ್ಯನ ಮಾಡ್ತಾಯಿದ್ವಿ. ಆ ಗ್ರಾಮ ವಾಸ್ತವ್ಯದ ಮೂಲಕ ಜನರಿಗೆ ಬೇಕಾದಂಥ ಸರ್ಕಾರದ ಸೌಲಭ್ಯಗಳನ್ನು, ಸರ್ಕಾರದ ಒಂದು ಏನು ಸ್ಕೀಮ್ಸ್ ಇತ್ತು ಅವುಗಳೆಲ್ಲವೂ ಕೂಡ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಿದ್ವಿ. ಅದೇ ರೀತಿ ಅಸಿಸ್ಟೆಂಟ್ ಕಮಿಷನರ್ ಆದಂಥ ಸಂದರ್ಭದಲ್ಲಿ ಭಾಳಷ್ಟು ರೆವಿನ್ಯೂ ಕೇಸಸ್ ನಮ್ಮ ಮುಂದೆ ಬರ್ತಾಯಿದ್ವು. ಆ ಸಂದರ್ಭದಲ್ಲಿ ರೈತರಿಗೆ ಒಂದು ಖಾತೆ ಮಾಡೋವಂಥದ್ದಿರ್ಬೋದು, ಅದಕ್ಕೆ ಬೇಕಾದಂಥ ಪೌತಿ ಖಾತಾ ಆಂದೋಲನ ಹಾಕ್ಕೊಂಡ್ವಿ. ಹಾಗೆ ದುರಸ್ತಿ ಮಾಡಲಿಕ್ಕೆ ಸಂಬಂಧಪಟ್ಟಂತೆ ದರಖಾಸ್ತು ದುರಸ್ತಿ ಪೋಡಿ ಆಂದೋಲನ ಅಂತ ಹಾಕ್ಕೊಂಡ್ವಿ. ಹಾಗೆ ಸಾಮಾಜಿಕ ಭದ್ರತಾ ಯೋಜನೆಗಳು, ಕರ್ನಾಟಕ ಸರ್ಕಾರ ಏನೆಲ್ಲ ಸ್ಕೀಮ್ಸ್ನ ತರ್ತಾ ಇತ್ತು ಅವುಗಳನ್ನ ಡೌನ್ ಟ್ರೋಡನ್ ಕಮ್ಯುನಿಟಿಗೆ, ಪೂರ್ ಕಮ್ಯುನಿಟಿಗೆ, ಭಾಳ ದುರ್ಬಲ ಸಮುದಾಯಕ್ಕೆ ತಲುಪಿಸಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಆ ಮಾಶಾಸನ ಯೋಜನೆಗಳನ್ನ ಅನುಷ್ಠಾನ ಮಾಡಲಿಕ್ಕೆ ಆಂದೋಲನ ಕೂಡ ಹಾಕ್ಕೊಳ್ತಾ ಇದ್ವಿ. ಅದಲ್ಲದೆ ನಮಗೆ ವಿಶೇಷವಾಗಿ ಬಾಬಾರವರ ಪ್ರೇರಣೆ ರೆವಿನ್ಯೂ ಡಿಪಾರ್ಟ್ಮೆಂಟ್ನ ಕೆಲಸದ ಆಚೆ ಇನ್ನೊಂದಷ್ಟು ಮಾಡಲಿಕ್ಕೂ ಕೂಡ ಸಹಾಯ ಮಾಡ್ತು. ಅದರಲ್ಲಿ ನಮಗೆಲ್ಲ ಗೊತ್ತಿರೋ ಹಾಗೆ ಜಗಜ್ಯೋತಿ ಬಸವೇಶ್ವರರ ವರ್ಕ್ is worship, ಕಾಯಕವೇ ಕೈಲಾಸ ಅನ್ನುವ ಒಂದು ತತ್ವದಡಿ ಸದಾಕಾಲ ನಾವು ಕೆಲಸವನ್ನು ಮಾಡೋದ್ರ ಮೂಲಕ ವಿತೌಟ್ ಎಕ್ಸ್ಪೆಕ್ಟಿಂಗ್, ಯಾವುದೇ ಪ್ರತಿಫಲ ಅಪೇಕ್ಷೆ ಇಲ್ಲದೆ ಸಮಾಜಕ್ಕೆ ಮಾಡಿದರೆ ಭಗವಂತನ ಒಂದು ಆಶೀರ್ವಾದ, ಭಗವಂತನ ಬೆಂಬಲ ಸಿಗುತ್ತೆ ಅನ್ನೋದಕ್ಕೆ ನಾವು ಆ ಸಂದರ್ಭಗಳಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ವಿಶೇಷವಾಗಿ ಕುಡಿಯುವ ನೀರಿಗೆ ಭಾಳಷ್ಟು ತೊಂದರೆ ಇದ್ದಂಥ ಸಂದರ್ಭದಲ್ಲಿ ನಾವು ಸಾಕಷ್ಟು ಕೆರೆಗಳನ್ನು ಆಯ್ಕೆ ಮಾಡಿಕೊಂಡು, ಯಾಕೆ ನನಗೆ ಈಗಲೂ ಕೂಡ ಆ ಒಂದು ಅನುಭವ ಭಾಳಷ್ಟು ಪ್ರಭಾವ ಬೀರಿದೆ. ನಾವು ಎಲ್ಲೆಲ್ಲಿ ಕೆಲಸಗಳನ್ನ ಮಾಡಿದ್ವಿ ಅಲ್ಲಿ ಕಂದಾಯ ಇಲಾಖೆಯ ಕೆಲಸಗಳ ಜೊತೆ ಜೊತೆಯಲ್ಲಿ ಅರಣ್ಯ ಸಂರಕ್ಷಣೆ ಮಾಡುವಂಥದ್ದು, ಗಿಡಗಳನ್ನ ನೆಡೆಸುವಂಥದ್ದು, ಹಾಗೆ ಕೆರೆಗಳನ್ನು ಒತ್ತುವರಿ ಮಾಡಿದರೆ ಬಿಡಿಸುವಂಥದ್ದು, ದಾನಿಗಳ ಸಹಾಯದಿಂದ ಮತ್ತು ಆ ಕೆರೆಗಳನ್ನು ಹೂಳೆತ್ತುವಂಥದ್ದು, ಅವುಗಳ ಮತ್ತೊಮ್ಮೆ ಮರುನಿರ್ಮಾಣ ಮಾಡುವಂಥದ್ದು, ಹೊಸ ಕಟ್ಟೆಗಳನ್ನು ಕಲ್ಯಾಣಿಗಳ ನಿರ್ಮಾಣ ಮಾಡುವಂಥದ್ದು, ಇವೆಲ್ಲವೂ ಕೂಡ ಮಾಡಲಿಕ್ಕೆ ಹೇಗಪ್ಪ ಸಾಧ್ಯ ಆಯಿತು ಅಂದರೆ, ಇವತ್ತು ನಾವು ಕೆಲಸ ಮಾಡುವಂಥ ಸುಮಾರು ನಾಲ್ಕೈದು ಜಿಲ್ಲೆಗಳ ವ್ಯಾಪ್ತಿಯಲ್ಲಿ ನಾವು ಸಾಕಷ್ಟು ಕೆರೆಗಳನ್ನು ಇವತ್ತು ಹೂಳೆತ್ತಿಸಿ ಅಭಿವೃದ್ಧಿಪಡಿಸಿದ್ದೀವಿ. ಇವತ್ತು ಎಲ್ಲ ಕೆರೆಗಳು ಕೂಡ ತುಂಬಿದ್ದಾವೆ. ನಮಗನಿಸುತ್ತೆ ಇವೆಲ್ಲ ಹೇಗಾಯಿತು ಅಂದರೆ ಬಾಬಾರವರ ಒಂದು ಪ್ರೇರಣೆ, ಬಾಬಾರವರ ಒಂದು ಶಕ್ತಿ, ಒಂದು ಆಶೀರ್ವಾದ ಅಂಥೇಳಿ ನಾವಾದರೂ ಕೂಡ ಭಾವಿಸ್ತೀವಿ. ಹಾಗೆ ಸುಮಾರು ಮೂವತ್ತ್ಮೂರು ಸಾವಿರ ಪ್ರಕರಣಗಳನ್ನು ಮೂರು ವರ್ಷದ ಅವಧಿಯಲ್ಲಿ ನಾವು ಕೆಲಸ ಮಾಡುವಂಥ ಸ್ಥಳಗಳಲ್ಲಿ ಬಗೆಹರಿಸಲಿಕ್ಕೆ ಒಂದು ಓಪನ್ ಕೋರ್ಟ್ ಸಿಸ್ಟಮನ್ನು ಇಟ್ಕೊಂಡು ಹೆಚ್ಚು ಹಸ್ತಕ್ಷೇಪ ಇಲ್ಲದೆ, ಯಾವುದೇ ಸಮಯವನ್ನು ಹೆಚ್ಚು ತೆಗೆದುಕೊಳ್ಳದೆ ರೈತಾಪಿ ಜನರ ಈ ದಾಖಲೆಗಳನ್ನು ಅಪ್ಡೇಟ್ ಮಾಡಲಿಕ್ಕೆ ಕೆಲಸ ಮಾಡುವಂಥದ್ದು ಕೂಡ ಭಾಳಷ್ಟು ವಿಶೇಷ ಅನಿಸುತ್ತೆ. ಆ ಸಂದರ್ಭದಲ್ಲಿ ನಾವು ಎಷ್ಟೇ ಒತ್ತಡ ಇದ್ದರೂ ಕೂಡ ಒಂದು ಮುರಳಿ ಕ್ಲಾಸನ್ನು ಕೇಳ್ಕೊಂಬಂದರೆ ಅವತ್ತು ಸುಮಾರು ನಾವು ಕೆಲಸ ಮಾಡೋಂಥ ಅವಧಿ ಹತ್ತರಿಂದ ಹನ್ನೆರಡು ಗಂಟೆ ಏನಿತ್ತು ಭಾಳ ಒಂದು ಎನ್ಕರೇಜ್ಮೆಂಟ್ ಸಿಗ್ತಾಯಿತ್ತು. ನಾವು ಪದೇ ಪದೇ ನಮ್ಮನ್ನು ಪ್ರಶ್ನೆ ಮಾಡ್ಕೊತಿದ್ವಿ, ಮುರಳಿ ತರಗತಿಗಳಿಗೆ ಹೋದರೆ ಇಂಥದ್ದೊಂದು ಔಷಧಿ ಸಿಗುತ್ತಲ್ಲ ಹೇಗೆ ಅಂದರೆ, ಆ ಮುರಳಿ ಒಂದು ಗಂಟೆಯ ಮುರಳಿ ನಮ್ಮ ಚಿಂತನಾ ಲಹರಿಯನ್ನೇ, ನಮ್ಮ ಬೌದ್ಧಿಕ ಮಟ್ಟವನ್ನೇ ಬದಲಾಯಿಸುತ್ತೆ ಮತ್ತು ಕಾರ್ಯವೈಖರಿಯನ್ನು ಕೂಡ ಬದಲಾಯಿಸುತ್ತೆ. ಅದರಿಂದ ಸಾಕಷ್ಟು ಜನರಿಗೆ ಅನುಕೂಲ ಮಾಡಲಿಕ್ಕೂ ಕೂಡ ಸಾಧ್ಯ ಆಗಿದೆ. ಹಾಗೆ ನಾವು ಚಿಕ್ಕಮಗಳೂರಿನಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಅಲ್ಲಿನ ಬ್ರಹ್ಮಕುಮಾರಿ ಸಂಸ್ಥೆಯ ಮುಖ್ಯಸ್ಥರಾದಂಥ ಭಾಗ್ಯಕ್ಕವರು ನಮಗೆ ಯಾವಾಗಲೂ ಕೂಡ ಒಂದು ರೀತಿ ಮಗನ ರೀತಿ ನೋಡ್ಕೊತಾ ಇದ್ರು. ಆ ಸಂಸ್ಥೆಗೆ ಯಾವತ್ತಾದರೂ ಒಂದು ದಿವಸ ಮುರಳಿ ಕ್ಲಾಸ್ಗೆ ನಾವು ತಪ್ಪಿಸ್ಕೊಂಬಿಟ್ರೆ ಫೋನ್ ಮಾಡ್ತಾಯಿದ್ರು, ಇಲ್ಲಾಂದರೆ ಯಾರಾದರೂ ಅಕ್ಕಂದಿರನ್ನ ಕಳಿಸ್ತಾಯಿದ್ರು ಕಚೇರಿಗೆ, ಯಾಕೆ ಇವತ್ತು ಅಣ್ಣವರು ಮುರಳಿ ಕ್ಲಾಸಿಗೆ ಬಂದಿಲ್ಲ ಅಂಥೇಳಿ. ಅಲ್ಲಿ ಒಂದು ವಿಶೇಷ ಪವಾಡ ಏನಪ್ಪ ಅಂದರೆ, ಬಾಬಾರವರ ಆಶೀರ್ವಾದದಿಂದ ಅಲ್ಲಿದ್ದಂಥ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಪ್ರಕರಣಗಳನ್ನು, ಅಂದರೆ ನ್ಯಾಯಾಲಯದ ಪ್ರಕರಣಗಳನ್ನು, ರೈತರಿಗೆ ಆಗಬೇಕಾದಂಥ ಕೆಲಸಗಳನ್ನು ತ್ವರಿತಗತಿಯಲ್ಲಿ ವಿಲೇವಾರಿ ಮಾಡಿ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕ ರಾಜ್ಯದಲ್ಲಿ ಒಬ್ಬರು ಅಸಿಸ್ಟೆಂಟ್ ಕಮಿಷನರ್ ಕೋರ್ಟ್ನಲ್ಲಿ ಝೀರೋ ಪೆಂಡೆನ್ಸಿ, ಅಂದರೆ ಯಾವುದೇ ಪೆಂಡೆನ್ಸಿ ಇಲ್ದಲೆ ಶೂನ್ಯ ಬಾಕಿಗೆ ತಂದು ಇರಿಸಿದ್ದು ನಮಗಂತೂ ಬಹಳ ಸಂತೋಷದ ಮತ್ತು ಹೆಮ್ಮೆಯ ವಿಷಯ. ಇದೆಲ್ಲ ಆಗಿದ್ದು ಒಂದು ಬಾಬಾರವರ ಆಶೀರ್ವಾದ ನಮ್ಮನ್ನು ಹಾಗೆ ಪ್ರೇರೇಪಿಸ್ತಿತ್ತು. ಸರ್ಕಾರ ಅವಕಾಶ ಕೊಟ್ಟಂಥ ಸಂದರ್ಭದಲ್ಲಿ ಆ ಅವಕಾಶವನ್ನು ಸರಿಯಾಗಿ ಸದುಪಯೋಗಪಡಿಸ್ಕೊಂಡು ಜನಪರವಾಗಿ, ರೈತ ಪರವಾಗಿ, ಸರ್ಕಾರದ ಪರವಾಗಿ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಕೆಲಸ ಮಾಡಿದರೆ ಏನು ಬೇಕಾದರೂ ಕೂಡ ಕೆಲಸ ಮಾಡಬಹುದು ಅನ್ನುವುದಕ್ಕೆ ಆ ಒಂದು ಘಟನೆ ನನಗೆ ಭಾಳಷ್ಟು ಪ್ರೇರಣೆ ನೀಡಿತು. ಅದರಿಂದ ವೈಯಕ್ತಿಕವಾಗಿ ಕೂಡ ನಮಗೆ ಹೆಚ್ಚಿನ ಒಂದು ಪ್ರಶಂಸೆಯೂ ಕೂಡ ಸರ್ಕಾರದ ಮಟ್ಟದಲ್ಲಿ, ಸಾರ್ವಜನಿಕರವಾಗಿ ಮತ್ತು ರೈತ ರೈತ ವಲಯದಿಂದಲೂ ಕೂಡ ಕೇಳಿಬಂತು. ಹಾಗಾಗಿ ಇವೆಲ್ಲವನ್ನೂ ಕೂಡ ಮಾಡಬೇಕಾದ್ರೆ ಸ್ಪಿರಿಚುಯಾಲಿಟಿ ಭಾಳ ಅತ್ಯಂತ ಅಗತ್ಯ ಅಂತ ಅನಿಸುತ್ತೆ. ಈ ಸ್ಪಿರಿಚುಯಾಲಿಟಿ ನಮಗೆ ಅತ್ಯಂತ ಪ್ರಮುಖವಾಗಿ ಹೇಗೆ ಅನಿಸುತ್ತೆ ಅಂದರೆ, ಇವತ್ತು ನಮ್ಮ ಸಮಾಜದಲ್ಲಿ ಯುವ ಸಮುದಾಯ ದುಶ್ಚಟಗಳಿಗೆ ಬಲಿಯಾಗಿ ಮತ್ತು ಆಸೆ ಆಕಾಂಕ್ಷೆಗಳಿಗೆ ಬಲಿಯಾಗಿ ನಿಷ್ಠೆಯನ್ನು ಕಳ್ಕೊಂಡು, ಪ್ರಾಮಾಣಿಕತೆಯನ್ನು ಕಳ್ಕೊಂಡು ಹೇಗೋ ಬದುಕಬೇಕು, ಬೇಗ ಶ್ರೀಮಂತರಾಗಬೇಕು ಅನ್ನೋ ಭಾವನೆಯನ್ನು ಇಟ್ಕೊಂಡು ಮುನ್ನಡೀತಾರಂಥ ಸಂದರ್ಭದಲ್ಲಿ ನಮಗೆ ಅನ್ನ, ಅಕ್ಷರ, ಆರೋಗ್ಯ, ಆಶ್ರಯ ಇವೆಲ್ಲವೂ ಹೇಗೆ ಮುಖ್ಯವೋ ಹಾಗೆ ಆಧ್ಯಾತ್ಮಿಕತೆ, ಈ ಸ್ಪಿರಿಚುಯಾಲಿಟಿ ಕೂಡ ಬಹಳ ಮುಖ್ಯ ಆಗುತ್ತೆ. ಈ ಸ್ಪಿರಿಚುಯಾಲಿಟಿನಲ್ಲಿ ವಿಶೇಷವಾಗಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಅನುಸರಿಸ್ಕೊಂಡು ಬರ್ತಾ ಇರೋಂಥ ಮತ್ತು ಎಲ್ಲರಿಗೂ ಕೂಡ ಪ್ರೇರಣೆ ಕೊಡ್ತಾ ಇರೋಂಥ ಒಂದು ಮಾರ್ಗ ಈ ರಾಜಮಾರ್ಗ, ಅದು ರಾಜಯೋಗ. ನಾನು ಅದನ್ನು ರಾಜಮಾರ್ಗ ಅಂತಲೇ ಕರಿತೀನಿ. ಹೇಗೆ ಭಕ್ತಿ, ಜ್ಞಾನ, ಕರ್ಮ, ಸನ್ಯಾಸ ಇದೆಯೋ ಹಾಗೆ ಈ ಒಂದು ರಾಜಯೋಗ ಯಾವುದೇ ಬದುಕಿಗೆ ತೊಂದರೆಯನ್ನು ಕೊಡದೆ ನಮ್ಮಷ್ಟಿಗೆ ನಾವು ನಮ್ಮ ನಮ್ಮ ಕೆಲಸಗಳನ್ನ ಮಾಡಿಕೊಂಡು ದಿನದ ಒಂದು ಗಂಟೆ ಆದರೂ ಕೂಡ ಅಥವಾ ದಿನದ ಎರಡು ಗಂಟೆ ಆದರೂ ಕೂಡ ಭಗವಂತನ ಕೆಲಸಗಳ ಜೊತೆ ಜೊತೆಯಲ್ಲೇ ನೆನಪು ಮಾಡಿಕೊಂಡು ಸ್ಮರಣೆ ಮಾಡಿಕೊಂಡು ಕೆಲಸ ಮಾಡಿದ್ದೇ ಆದರೆ ನಮ್ಮಿಂದ ಸಮಾಜಕ್ಕೂ ಕೂಡ ಅನುಕೂಲ ಆಗುತ್ತೆ, ನಮ್ಮಿಂದ ನಮ್ಮ ಬದುಕು ಕೂಡ ಹಸನಾಗುತ್ತೆ. ಆತ್ಮಜ್ಞಾನದ ಮೂಲಕ, ಸೋಲ್ ಕಾನ್ಸಿಯಸ್ ಮೂಲಕ ನಾವು we can connect with the supreme soul, ಅಂದರೆ ಭಗವಂತನನ್ನು, ಪರಮಾತ್ಮನ ತಲುಪಲಿಕ್ಕೆ ಒಂದು ಒಳ್ಳೆಯ ಮಾರ್ಗ ಆಗುತ್ತೆ. ಬ್ರಹ್ಮಕುಮಾರಿ ಸಂಸ್ಥೆ ವಿಶೇಷವಾಗಿ ಪ್ರಪಂಚವನ್ನು ಹೊಸ ದೃಷ್ಟಿಯಲ್ಲಿ ಕಟ್ಟಬೇಕು, ಸತ್ಯಯುಗದ ನಿರ್ಮಾಣಕ್ಕೆ ಸಹಕಾರಿಯಾಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಇವತ್ತು ಭಾಳಷ್ಟು ಕಸರತ್ತನ್ನು, ಭಾಳಷ್ಟು ಕೆಲಸವನ್ನು, ಭಾಳಷ್ಟು ಧೈರ್ಯದ ಒಂದು ಕೆಲಸಗಳನ್ನ ಮಾಡ್ತಾರಂಥ ಸಂದರ್ಭದಲ್ಲಿ ನಾವು ಬ್ರಹ್ಮಕುಮಾರಿ ಸಂಸ್ಥೆಯ ಮೂಲಕ ಈ ಒಂದು ನವ ಸಮಾಜದ ನಿರ್ಮಾಣಕ್ಕೆ ನಮ್ಮ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ ಅನ್ನಲಿಕ್ಕೆ ಇವೆಲ್ಲ ಮಾತುಗಳನ್ನ ಹೇಳಬೇಕಾಗಿ ಬರುತ್ತೆ. ಮತ್ತೊಮ್ಮೆ ನಾವು ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯಕ್ಕೆ ನಾವು ಚಿರಋಣಿಯಾಗಿರ್ತೇವೆ. ಆ ಒಂದು ರಾಜಯೋಗ ಮಾರ್ಗವನ್ನು ನಾವು ಈಗಲೂ ಕೂಡ ಅನುಸರಿಸ್ತೀವಿ. ಸನ್ಯಾಸಿ ಆಗಿದ್ದರೂ ಕೂಡ ಆ ಮಾರ್ಗ ನಾವು ಕುಳಿತಲ್ಲೇ ಮಾಡ್ಬೋದು, ನಾವು ಕೆಲಸದ ಜೊತೆ ಜೊತೆನೇ ಮಾಡ್ಬೋದು. ಅದೊಂದು ಭಾಳ ಸುವರ್ಣ ಪಥ ಅಂತ ಹೇಳಿ ಬಯಸ್ತೇನೆ. ಮತ್ತೊಮ್ಮೆ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯಕ್ಕೆ ನಾನು ಋಣಿಯಾಗಿದ್ದು ಅನಂತ ಪ್ರಮಾ ಪ್ರಣಾಮಗಳನ್ನು ಸಲ್ಲಿಸ್ತೇನೆ. ಓಂ ಶಾಂತಿ.